ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಯ ಮಗ ವಿಶ್ವಾಸ್ ವಸಂತ್ ವೈದ್ಯ. Belagavi ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಸುಕ್ಷೇತ್ರ ಬೆನಕಟ್ಟಿ ಗ್ರಾಮದಲ್ಲಿ ಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ದುರ್ಗಾದೇವಿ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಗ್ರಾಮಸ್ಥರು ಸೇರಿ ನೆರವೇರಿಸ್ತಾ ಇದ್ದಾರೆ. ಕಾರಣ ಸವದತ್ತಿ ತಾಲೂಕು ಮತ್ತು ಯರಗಟ್ಟಿ ತಾಲೂಕಿನ ಸಮಸ್ತ ಜನತೆ ಆ ದೇವಿಯ ದರ್ಶನವನ್ನು ಪಡೆದು ಆ ಜಾತ್ರೆಯಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ಮೊದಲಿಗೆ ನಾನು ವಿನಂತಿಯನ್ನ ಮಾಡ್ತಾ, ಸಕಾಲಕ್ಕೆ ಒಳ್ಳೆಯ ಮಳೆಯಾಗಿ ಮಳೆಗೆ ಒಳ್ಳೆಯ ಬೆಳೆ ಬಂದು ಎಲ್ಲ ರೈತರ ಮುಖದಲ್ಲಿ ನಗು ಬರಲಿ ಅಂತ ಆ ತಾಯಿ ದುರ್ಗಾ ಮಾತೆ ಹತ್ರ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ, ಈ ಒಂದು ಜಾತ್ರೆಯ ನಿಮಿತ್ತವಾಗಿ ಐದನೇ ತಾರೀಕು ನಡೆಯಲಿರುವ ರಾತ್ರಿ ಒಂಬತ್ತು ಗಂಟೆಗೆ ಶ್ರೀ ಕರಿಸಿದ್ದೇಶ್ವರ ನಾಟ್ಯ ಸಂಘ ಇವರ ಒಂದು ಅರ್ಪಿಸುವ ಆರನೆಯ ಕಲಾಕುಸುಮ ಕರ್ಮದ ಕೂಸಿಗೆ ಧರ್ಮದ ತೊಟ್ಟಿಲು ಎಂಬ ಸುಂದರ ಸಾಮಾಜಿಕ ನಾಟಕವನ್ನ ನಮ್ಮ ಎಲ್ಲ ಪ್ರೀತಿಯ ಎಲ್ಲ ಸ್ವಾಭಿಮಾನಿ ಕಾರ್ಯಕರ್ತರು ಯುವ ಬಳಗ ನಾಟಕವನ್ನ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ನಾಟಕದಲ್ಲಿ ಬರ್ತಕ್ಕಂಥ ಎಲ್ಲ ಸನ್ನಿವೇಶಗಳನ್ನ, ಒಳ್ಳೆಯ ಸನ್ನಿವೇಶಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕೆಟ್ಟ ಸನ್ನಿವೇಶವನ್ನ ಅಲ್ಲೇ ಬಿಟ್ಟು ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ, ತಂದೆ ತಾಯಿಗಳಿಗೆ ಒಳ್ಳೆಯ ಮಕ್ಕಳಾಗಿ ಹೊರಹೊಮ್ಮಲಿ ಅಂತ ಆಶಿಸ್ತಾ, ಜೊತೆಗೆ ಆ ಒಂದು ನಾಟಕವನ್ನ ಪ್ರದರ್ಶನ ಮಾಡ್ತಿರುವಂತ ಯುವ ಬಳಗಕ್ಕೆ ಚಪ್ಪಾಳೆಯನ್ನ ಹೊಡೆಯೋದ್ರ ಮುಖಾಂತರ ಅವರಿಗೆ ತಾವೆಲ್ಲರೂ ಸೇರಿ ಅವರಿಗೆ ಅಭಿನಂದಿಸಬೇಕು, ಅವರಿಗೆ ಪ್ರೋತ್ಸಾಹಿಸಬೇಕಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿ, ಈ ಒಂದು ಜಾತ್ರೆ ಬಹಳಷ್ಟು ಅದ್ಭುತವಾದಂತಹ ಜಾತ್ರೆ, ಈ ಒಂದು ಜಾತ್ರೆ ಸಕ್ಸಸ್ಫುಲ್ ಆಗಿ ಯಶಸ್ವಿ ಆಗಲಿ ಅಂತ ಹೇಳಿ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹಾರೈಸಿ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.
ಅಪ್ಪಾಜಿ, ತಪ್ಪು ನಿಮ್ಮ ಭಾವನೆ. ಯಾಕೆಂದರೆ ಎಮ್ಮೆಯ ಹೊಟ್ಟೆಯಲ್ಲಿ ಆಕಳು ಹುಟ್ಟಿದಂತಾಗಿದೆ. ಯಾಕೆಂದರೆ ಕೊಟ್ಟ ಕೆಟ್ಟ ಮೃಗಕ್ಕೆ ಆಹುತಿಯಾಗುವುದು ಗೊತ್ತಿದ್ದರು ಕೊಟ್ಟ ಮಾತಿಗೆ ಹೋಗುತ್ತ ಹೋದ ಪುಣ್ಯಕೋಟಿ ಆಕಳೆ ಕತೆ ಕೇಳಿಲ್ಲವೇ ನೀವು?
ತೂ ಪಾಪೆ, ಹೆತ್ತ ತಂದೆಗೆ ಎದುರಾದರೆ ಕಷ್ಟಗಳೇ ಕಾಣಬೇಕಾಗುದಿಲ್ಲ. ಎಚ್ಚರ.
ಅಪ್ಪ, ಎಂತ ಪ್ರವಾಹ ತುಂಬಿ ಬಂದರು ಅದನ್ನು ಎದುರಿಸುವ ಶಕ್ತಿ ನನಗಿದೆ. ಅಪ್ಪ, ನೀವು ಎಷ್ಟೇ ದ್ವೇಷ ಸಾಧಿಸಿದರು ನನ್ನ ಶ ನನ್ನ ಹೆಂಡತಿಯಾಗಿ ಬರುವಳು ಆ ನಿಮ್ಮ ಶತ್ರುವಿನ ಮಗಳು ಸವಿತಾ.
ಆ, ಅದು ಎಂದಿಗೂ ಸಾಧ್ಯವಿಲ್ಲ ಈ ಧರ್ಮರಾಜರವರಿಗೆ.
ಅಪ್ಪ, ನಾನು ಬಯಸುವುದು ನಿಮ್ಮ ಆಶೀರ್ವಾದವನ್ನಷ್ಟೇ.
ನೋಡಿ ಜಗದೀಶ್, ಹೇಗಲ್ಲಾದರೂ ಕಾಲ ಮಿಂಚಿಲ್ಲ. ತಾಯಿ ಸಕತ್ತ ಮಗ ಎಂದು ನಾನು ನಿನ್ನ ಪ್ರೀತಿಯಿಂದ ಸಾಕಿದೆ. ನೀನು ಹೇಳ್ದಕ್ಕೆ ನಾನು ಒಪ್ಪಿದೆ. ಈಗ ನಾನು ಹೇಳ್ದಕ್ಕೆ ನೀನು ಒಪ್ಪಿದ್ರೆ ಈ ಆಸ್ತಿ ನಿನ್ನದಾಗುತ್ತದೆ. ಇದಕ್ಕೆ ತಪ್ಪಿದ್ರೆ ಒಂದು ಬಿಡಿಗಾಸು ಸಿಗೋದಿಲ್ಲ ನಿನಗೆ.
ಅಪ್ಪಾಜಿ, ಈ ನಿನ್ನ ಗೊಟ್ಟು ಬೆದರಿಕೆಗೆ ಹೆದರುವ ವ್ಯಕ್ತಿ ನಾನಲ್ಲ. ನಿನ್ನ ಕೈ ಕೆಳಗಡೆ ಕೆಲಸ ಮಾಡುವ ಆಳು ನಾನಲ್ಲ. ಈ ನಿನ್ನ ಆಸ್ತಿಗೆ ಆಸೆ ಪಡುವ ಮನುಷ್ಯನೂ ನಾನಲ್ಲ. ನನಗೆ ನನಗೆ ಬರಬೇಕಾದ ಆಸ್ತಿ ಬಂದರೆ ಸರಿ, ಇಲ್ಲ ಗೊತ್ತಲ್ಲ.
ಎಲ್ಲರಿಗೂ ನಮಸ್ಕಾರ. Belagavi ಜಿಲ್ಲೆ ಯರಗಟ್ಟಿ ತಾಲೂಕಿನ ಒಂದು ಸುಪ್ರಸಿದ್ಧ ಕ್ಷೇತ್ರ ಶ್ರೀ ದುರ್ಗಾದೇವಿಯ ಪುಣ್ಯಕ್ಷೇತ್ರವಾದಂತಹ ಒಂದು ಬೆನಕಟ್ಟಿ ಗ್ರಾಮದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವಂತಹ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಇವತ್ತು ಶ್ರೀ ಕರಿಸಿದ್ದೇಶ್ವರ ನಾಟ್ಯ ಸಂಘ ಬೆನಕಟ್ಟಿಯವರ ಒಂದು ಆರನೇ ಕಲಾಕುಸುಮ ಕರ್ಮದ ಕೂಸಿಗೆ ಧರ್ಮದ ತೊಟ್ಟಿಲು ಎನ್ನುವಂತ ಒಂದು ಸಾಮಾಜಿಕ ಸುಂದರ ನಾಟಕವನ್ನ ತಮ್ಮುಂದ ಪ್ರಸ್ತುತಪಡಿಸ್ತಾ ಇದ್ದಾರೆ. ಎಲ್ಲ ಕಲಾಭಿಮಾನಿಗಳು, ಎಲ್ಲ ಗ್ರಾಮಸ್ಥರು, ಎಲ್ಲ ಹಿರಿಯರು ಈ ನಾಟಕವನ್ನ ನೋಡಿ ಕಣ್ತುಂಬಿಕೊಂಡು ಆಸ್ವಾದಿಸಿ ಈ ನಾಟಕವನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬೆನಕಟ್ಟಿ ಗ್ರಾಮವು ಸುಕ್ಷೇತ್ರ ಒಂದು ಪ್ರಸಿದ್ಧ ಶ್ರೀ ದುರ್ಗಾದೇವಿಯ ಪುಣ್ಯಕ್ಷೇತ್ರವಾಗಿದ್ದು, ಪ್ರತಿ ವರ್ಷ ಮಹಾಶಿವರಾತ್ರಿಗೆ ನಾವು ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವವನ್ನು ಮೂರು ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಮೂರು ವರ್ಷಕ್ಕೊಮ್ಮೆ ನಡೆಯುವಂತಹ ಶ್ರೀ ದುರ್ಗಾದೇವಿಯ ಜಾತ್ರೆ ಉಡಿ ತುಂಬುವಂತ ಕಾರ್ಯಕ್ರಮ ಈ ಒಂದು ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಒಂಬತ್ತು ದಿನಗಳವರೆಗೆ ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅದರಲ್ಲಿ ಇವತ್ತು ದ ಕರ್ಮದ ಕೂಸಿಗೆ ಧರ್ಮದ ತೊಟ್ಟಿಲು ಎನ್ನುವಂತ ಒಂದು ನಾಟಕವನ್ನು ಕರಿಸಿದ್ದೇಶ್ವರ ನಾಟ್ಯ ಸಂಘದವರು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಈ ನಾಟಕವನ್ನು ತಾವೆಲ್ಲರೂ ನೋಡಿ ಆನಂದಿಸಿ ಇದನ್ನ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಈ ನಾಟಕಕ್ಕೆ ತಾಲೂಕಿನ ಮಾನ್ಯ ಶಾಸಕರಾದಂತಹ ಶ್ರೀಯುತ ವಿಶ್ವಾಸ್ ವಸಂತ್ ವೈದ್ಯ ಸರ್ ಅವರು ಸಹಿತ ಈ ನಾಟಕಕ್ಕೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಮುಖ್ಯ ಚುನಾವಣಾ ಆಯುಕ್ತರಾದಂತಹ ರಾಜ್ಯ ಚುನಾವಣಾ ಆಯುಕ್ತರಾದಂತಹ ಶ್ರೀಯುತ ಜಿ ಎಸ್ ಸಂಗ್ರೇಸಿ ಸರ್ ಅವರು ಸಹಿತ ಈ ನಾಟಕಕ್ಕೆ ಒಂದು ಪ್ರೋತ್ಸಾಹ ನೀಡಿದ್ದಾರೆ. ಅವರು ಸಹಿತ ಈ ನಾಟಕಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ತಾವೆಲ್ಲರೂ ಸಹಿತ ಈ ನಾಟಕವನ್ನು ನೋಡಿ ಈ ಕಲಾ ತಂಡದವರನ್ನ, ಕರಿಸಿದ್ದೇಶ್ವರ ನಾಟ್ಯ ಸಂಘದವರನ್ನ ತಾವು ಒಂದು ಈ ನಾಟಕಕ್ಕೆ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ ಮ್ಯಾನೇಜರ್. ಹಾ, ಹೇಗೆ ನಡೆದಿದೆ ನಮ್ಮ ಮಿಲಿನ ವ್ಯವಹಾರ? ನೀನಂತೂ ಮನೆ ಕಡೆ ಬಂದೇನೇ ಇಲ್ಲ. ಎಲ್ಲ ಫೈಲ್ ಸರಿ ತಾನೆ?
ಇಲ್ಲ ಶ್ರೀಮಂತರೇ, ನಾನೇ ಎಲ್ಲ ಫೈಲ್ಸ್ಗಳನ್ನು ತೆಗೆದುಕೊಂಡು ನಿಮ್ಮ ಕಡೆ ಬರಬೇಕೆಂದು ಮಾಡಿದ್ದೆ. ಆದರೆ ಎಲ್ಲ ಫೈಲ್ಸ್ಗಳಿಗೆ ಸಹಿ ಮಾಡಿಸಿಕೊಳ್ಳಲು ನೀವೇ ಬಂದಿದ್ದೀರಲ್ಲ, ಅಷ್ಟೇ ಸಾಕು. ಅದಲ್ಲದೆ ನಿಮ್ಮ ಮಗ ಊರಿಗೆ ಬಂದಾಗಿನಿಂದ ಸ್ವಲ್ಪ ಕೆಲಸಗಳಿಗೆ ಅಡೆತಡೆಗಳು ಜಾಸ್ತಿನೇ ಆಗಿದೆ. ಅದನ್ನು ಹೇಳಿ ಹೋಗಲೆಂದು ಬರಬೇಕೆಂದು ಮಾಡಿದ್ದೆ ಶ್ರೀಮಂತರೇ.
ಬರಾಬರಿ ಆತ್ ಬಿಡ್ರಿ ಸೌಕಾರ. ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅಂದಂಗ ಆತ.
ಅಲ್ಲಿ ತಮ್ಮ, ನಿನಗ್ ಹೇಳಕ್ ಆಗ್ಲಿಲ್ಲನಾ? ಇದಿರ್ಲ್ರಿ ಸಾವ್ಕಾರ, ಮುಂದಿನ ವಿಷಯ ಮಾತಾಡ್ರಿ.
ಮ್ಯಾನೇಜರ್, ನನ್ನ ವೈರಿಯ ರೈತ ಮನೆತನದ ಶಿವಪ್ಪ ಹಾಗೂ ಅವನು ಸಾಕಿದ ರಾಮ ಈ ಊರಲ್ಲಿ ನನಗೆ ಎದುರಾಗಿ ನಿಂತಿದ್ದಾರೆ ಆ ನನ್ನ ಮಕ್ಕಳು. ಅದಕ್ಕೆ ಮ್ಯಾನೇಜರ್, ಅವರ ಮನೆಯ ಮಗ್ಗು ನಮ್ಮ ಮನೆಗೆ ಬರಲು ಸಿದ್ಧವಾಗಿದೆ. ಅದಕ್ಕೆ ಅದನ್ನು ತಡೆಯಬೇಕು.
ಅಂದ್ರೆ ಶ್ರೀಮಂತರೇ, ನಿಮ್ಮ ವೈರಿ ನನಗೂ ವೈರಿ ಆಗಬೇಕೇ?
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಾಹುಲ್ ಸಂಗ್ರೇಶಿ ಮಾಡುವ ನಮಸ್ಕಾರಗಳು. ಸಮಸ್ತ ಜನತೆಗೆ ಗ್ರಾಮ ದೇವತೆಯಾದ ಶ್ರೀ ದುರ್ಗಾದೇವಿ ಮಹೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಜಾತ್ರೆಯು ಪ್ರತಿ ಮೂರು ವರ್ಷಕ್ಕೊಮ್ಮೆ ಒಂಬತ್ತು ದಿನಗಳ ಕಾಲ ಅದ್ದೂರಿಯಾಗಿ ಜರುಗುತ್ತದೆ. ಈ ದೇವಸ್ಥಾನವು ತಾಲೂಕಿನ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದೆ. ಈ ಸಂದರ್ಭ ಈ ಸಂದರ್ಭದಲ್ಲಿ ಜಾತ್ರೆಗೆ ಇನ್ನೂ ಹೆಚ್ಚಿನ ಮೆರುಗನ್ನು ನೀಡಲು ಶ್ರೀ ಕರಿಸಿದ್ದೇಶ್ವರ ನಾಟ್ಯ ಸಂಘ ಬೆನಕಟ್ಟಿ ಇವರು ಅರ್ಪಿಸುವ ಸುಂದರ ಕಲಾಕುಸುಮ ಕರ್ಮದ ಕೂಸಿಗೆ ಧರ್ಮದ ತೊಟ್ಟಿಲು ಅರ್ಥಾರ್ಥ ಸಿಡಿಗಾಗಿ ಸಿಡಿದೆದ್ದ ಸಿಂಹ ಎಂಬ ಸುಂದರ ನಾಟಕವನ್ನು ಯುವ ಕಲಾವಿದರು ಅರ್ಪಿಸುತ್ತಿದ್ದಾರೆ.
ಇಲ್ಲ ಶ್ರೀಮಂತರೇ, ಇಲ್ಲ, ಅಂತ ವಿಷಯ ಯಾವುದು ನಡೆದಿಲ್ಲ. ಅದು ಅಲ್ಲದೆ ನೀವು ಹುಲಿಯಂತವರು, ನಾವೇ ಹಸುವಿನಂತೆ ಇರುವರು. ಅದನ್ನು ಬಿಟ್ಟು ನಿಮಗೆ ನಾವು ಮಾತನಾಡ್ತೇವೆ ಶ್ರೀಮಂತರೇ, ಮಾತನಾಡುತ್ತೇವೆ.
ಅಂದ್ರೇನ ಶಿವಪ್ಪ, ಸಾವ್ಕಾರ ಮುಂದೆ ಬಂದ ನಾನ ಸುಳ್ಳು ಹೇಳಿನಂತ ಮಾಡ್ಯಾನ ಮತ್ತ?
ಶೆಟ್ಟಿ, ನಾಳೆಗೆ ಬೇಗ ಇರಲು ನಿಮ್ಮಷ್ಟೇ ವಯಸ್ಸು ನಮ್ಮ ತಂದೆಗೂ ಆಗಿದೆ. ಬರಲಿ ಲೇ ಅಂದರೆ ದೂರ ಹೋಗುತ್ತೆ ಎಚ್ಚರ.
ತಮ್ಮ, ನಮ್ಮ ಸಾವ್ಕಾರ ಇರೋ ಮಟನು ನಿಮ್ಮ ಅಪ್ಪಗನ ಲೇನ ಅಂತನ ಏನ್ ಮಾಡವದಿ?
ಏ ಶೆಟ್ಟಿ, ಮುಂದೆ ಬಂದಿದ್ದು ಆದ್ರೆ ಕಾಲಲ್ಲಿರುವ ಪಾದರಕ್ಷಿ ಕೈಗೆ ಬರುತ್ತವೆ.